ಹಾಯ್, ಹೆಲೋ, ನಮಸ್ಕಾರ. ನಾನು ನಂದನ್, ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, ಗಜಗಾಂಭೀರ್ಯ ಅರ್ಜುನ, ದ್ರೋಣ, ಬಲರಾಮ, ಅಭಿಮನ್ಯು ಹಾಗೆ ಮಹೇಂದ್ರ ಈ ಆನೆಗಳು ಯಾವೂ ಸಹ ಆನೆ ಶಿಬಿರದಲ್ಲಿ ಹುಟ್ಟಿದ್ದ ಆನೆಗಳಲ್ಲ. ಯಾವ ಸಂದರ್ಭದಲ್ಲಿ ಸಾರ್ವಜನಿಕರಿಗೆ ಇವುಗಳ ಒಂದು ಉಪಟಳ ಅನ್ನೋದು ಹೆಚ್ಚಾಗುತ್ತೋ ಆಗ ಸೆರೆ ಹಿಡಿದು ತರಬೇತಿಯನ್ನ ನೀಡ್ತಾರೆ. ಇಲ್ಲಿ ಅರ್ಜುನ, ಅಭಿಮನ್ಯು, ದ್ರೋಣ, ಬಲರಾಮ ಹಾಗೆ ಮಹೇಂದ್ರ ಈ ಆನೆಗಳನ್ನ ಒಂದೊಂದು ವಿಧಾನದ ಮುಖಾಂತರ ಸೆರೆ ಹಿಡಿತಾರೆ. ಕೆಲವೊಂದು ಆನೆಗಳನ್ನ ಖೇಡ್ಡ ಆಪರೇಷನ್ ಮುಖಾಂತರ ಸೆರೆ ಹಿಡಿದ್ರೆ, ಮತ್ತೊಂದು ಆನೆಗಳನ್ನ ಪಿಟ್ ವಿಧಾನದ ಮೂಲಕ ಸೆರೆ ಹಿಡಿತಾರೆ. ನಂತರ ಕೆಲವು ಆನೆಗಳನ್ನ ಡಾಟ್ ಮುಖಾಂತರ ಸೆರೆ ಹಿಡಿತಾರೆ. ಹಾಗಾದ್ರೆ ಈ ಒಂದು ಖೇಡ್ಡ ಆಪರೇಷನ್ ಅಂದ್ರೆ ಏನು ಮತ್ತೆ Pit method ಅಂದ್ರೆ ಏನು ಅನ್ನೋ ವಿಚಾರಗಳ ಬಗ್ಗೆ ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆ ಈ ಒಂದು ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ನೀವಿನ್ನ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ ಅಂತ ಹೇಳ್ತಾ, ಅದೇ ರೀತಿಯಾಗಿ ಈ ಒಂದು ವಿಚಾರದ ಬಗ್ಗೆ ನಿಮಗೇನಾದರೂ ಅನುಮಾನಗಳಿದ್ರೆ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ Nam duniya namm istaದಲ್ಲಿ ಪ್ರಶ್ನೆಗಳನ್ನ ಕೇಳ್ಬೋದು ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡೋಣ. ಈ ಒಂದು ಪಟ್ಟಿಯಲ್ಲಿ ಮೊದಲು ಬರ್ತಕ್ಕಂಥದ್ದೇ ಖೇಡ್ಡ ಆಪರೇಷನ್. 1972ರ ವನ್ಯಜೀವಿ ಸಂರಕ್ಷಣೆ ಕಾಯ್ದೆ ಬರೋಕ್ಕಿಂತ ಮುಂಚೆ ಆನೆಗಳನ್ನ ಈ ಒಂದು ಖೇಡ್ಡ ಆಪರೇಷನ್ ಮುಖಾಂತರ ಸೆರೆ ಹಿಡಿತಾ ಇರ್ತಾರೆ. ಆನ್ the record ಅಂತ ನಾವು ನೋಡೋದಾದ್ರೆ 1872ರಲ್ಲಿ ಈ ಒಂದು ಖೇಡ್ಡ ಆಪರೇಷನ್ ಅನ್ನ ಸ್ಟಾರ್ಟ್ ಮಾಡಿದ್ರು ಅಂತ. ಆದ್ರೆ ಆಫ್ the record ಏನು ಅಂತಂದ್ರೆ ಕ್ರಿಸ್ತ ಶಕ 1600ರಲ್ಲೇ ಈ ಒಂದು ಖೇಡ್ಡ ಸಿಸ್ಟಮ್ ಅನ್ನೋದನ್ನ ಬಳಕೆ ಮಾಡ್ಕೊಳ್ತಾ ಇರ್ತಾರೆ. ಕಾರಣ ಏನು ಅಂತಂದ್ರೆ ಈ ಒಂದು ರಾಜ ಮಹಾರಾಜರಿಗೆ ಆನೆಗಳ ಅವಶ್ಯಕತೆ ತುಂಬಾ ಇರುತ್ತೆ. ಯಾವುದಾದ್ರೂ ಒಂದು ಯುದ್ಧದಲ್ಲಾಗಿರ್ಬೋದು ಅಥವಾ ಭಾರಿ ಕೆಲಸಗಳನ್ನ ಮಾಡಬೇಕಾದ್ರೆ ಈ ಒಂದು ಆನೆಗಳನ್ನ ಬಳಕೆ ಮಾಡ್ಕೊಳ್ತಾ ಇದ್ರು. ಸೊ ಈ ಒಂದು ಕಾರಣದಿಂದನೇ ಆಗಿನ ಸಂದರ್ಭದಲ್ಲಿ ಖೇಡ್ಡ ಆಪರೇಷನ್ ಮುಖಾಂತರ ಆನೆಗಳನ್ನ ಸೆರೆ ಹಿಡಿತಾರೆ. ಸ್ನೇಹಿತರೆ, ಹಾಗಾದ್ರೆ ಖೇಡ್ಡ ಆಪರೇಷನ್ ಅಂತಂದ್ರೆ ಏನು? ಈ ಒಂದು ಖೇಡ್ಡ ಆಪರೇಷನ್ ಅಂತಕ್ಕಂಥದ್ದು ಸಾಮಾನ್ಯವಾಗಿ kakanakote ಅರಣ್ಯ ಪ್ರದೇಶದಲ್ಲಿ ನಡೀತಾ ಇತ್ತು. ಹಾಗೆ ಆನೆಗಳ ಸಂಪೂರ್ಣ ಗುಂಪನ್ನ ಸೆರೆ ಹಿಡಿಯಲಿಕ್ಕಿರ್ತಕ್ಕಂಥ ಒಂದು ಮೆಥಡ್ ಯಾವುದು ಅಂತಂದ್ರೆ ಅದೇ ಖೇಡ್ಡ ಆಪರೇಷನ್. ಎಲ್ಲಿ ಆನೆಗಳ ಗುಂಪಿರುತ್ತೋ ಆ ಒಂದು ಗುಂಪಿನಿಂದ ಸ್ವಲ್ಪ ದೂರದಲ್ಲಿ ಒಂದು ಕ್ರಾಲನ್ನು ಮಾಡಿರ್ತಾರೆ. ಇದರ ಒಟ್ಟಾರೆ ವಿಸ್ತೀರ್ಣ ಒಂದು 25 ಮೀಟರ್ ಇರುತ್ತೆ. ಹಾಗೆ ಈ ಒಂದು ಆನೆಗಳು ಇರ್ತಕ್ಕಂಥ ಒಂದು ಪ್ರದೇಶದಲ್ಲಿ ಈ ಒಂದು ಸಾಕಾನೆಗಳನ್ನ ಕರೆದುಕೊಂಡು ಹೋಗ್ತಾರೆ. ಸೊ ಇಲ್ಲಿ ಆ ಒಂದು ಆನೆಗಳು ಎಲ್ಲಿರುತ್ತೋ ಆ ಒಂದು ಪ್ರದೇಶದಿಂದ ಈ ಕಡೆ ಮತ್ತೆ ಈ ಕಡೆ ಸೊ ಒಂದು ಜನರನ್ನ ನಿಲ್ಲಿಸಿರ್ತಾರೆ. ಈ ಜನ ಏನ್ ಮಾಡ್ತಾರೆ ಅಂತಂದ್ರೆ ಅವರಲ್ಲಿರ್ತಕ್ಕಂಥ ಒಂದು ವಸ್ತುಗಳನ್ನ ಬಳಕೆ ಮಾಡಿಕೊಂಡು ಸೊ ಜೋರಾಗಿ ಶಬ್ದನ ಮಾಡ್ತಾರೆ. ಹಾಗೆ ಬೆಂಕಿಯನ್ನು ಸಹ ಹಾಕ್ತಾರೆ. ಯಾವಾಗ ಎರಡು ಕಡೆ ಇಲ್ಲಿ ಬೆಂಕಿ ಅನ್ನೋದು ಈ ಆನೆಗಳಿಗೆ ಕಾಣಿಸುತ್ತೋ ಈ ಒಂದು ಆನೆಗಳು ಗಾಬರಿ ಪಟ್ಕೊಂಡು ಅಲ್ಲಿಂದ ಬೇರೆ ಕಡೆ ಹೋಗೋದಕ್ಕೆ ಶುರು ಮಾಡ್ತಾರೆ. ಅದೇ ಒಂದು ಸಮಯಕ್ಕೆ ಈ ಒಂದು ಸಾಕಾನೆಗಳನ್ನ ಬಳಕೆ ಮಾಡಿಕೊಂಡು ಏನು ಮಾಡ್ತಾರೆ ಅಂತಂದ್ರೆ ಈ ಒಂದು ಆನೆಗಳನ್ನ ಅಟ್ಟಿಸ್ಕೊಂಡು ಬರ್ತಾರೆ. ವಿಧಾನದಲ್ಲಿ 15ರಿಂದ 20 ಸಾಕಾನೆಗಳನ್ನ ಬಳಕೆ ಮಾಡ್ಕೊಳ್ತಾರೆ. ಇಲ್ಲಿ ಈ ಒಂದು ಕಾಡಾನೆಗಳ ಒಂದು ಗುಂಪು ಏನಿರುತ್ತೋ ಈ ಒಂದು ಗುಂಪಿಗೆ ಈ ಕಡೆ ಹೋಗೋಕ್ಕಾಗೋದಿಲ್ಲ, ಈ ಕಡೆ ಸಹ ಹೋಗೋದಕ್ಕೆ ಆಗೋದಿಲ್ಲ. ಯಾಕೆ ಅಂತಂದ್ರೆ ಎರಡು ಕಡೆ ತುಂಬಾ ಜನ ಇರ್ತಾರೆ, ಆಗ ತುಂಬಾ ಶಬ್ದ ಮಾಡ್ತಿರ್ತಾರೆ, ಮತ್ತೆ ಅಲ್ಲಿ ಇಲ್ಲಿ ಬೆಂಕಿಯನ್ನು ಹಾಕಿರ್ತಾರೆ. ಸೊ ಈ ಕಾರಣದಿಂದ ಈ ಒಂದು ಕಾಡಾನೆಗಳಿಗೆ ಅಲ್ಲಿ ಭಯ ಅನ್ನೋದು ಶುರುವಾಗುತ್ತೆ. ಮತ್ತೆ ಹಿಂದೆ ಯಾವುದೇ ಕಾರಣಕ್ಕೂ ಹೋಗೋದಕ್ಕೆ ಸಾಧ್ಯವಿಲ್ಲ. ಯಾಕೆ ಅಂತಂದ್ರೆ ಹಿಂದೆಯಿಂದ ಈ ಒಂದು ಸಾಕಾನೆಗಳ ಗುಂಪು ಅನ್ನೋದು ಬರ್ತಾ ಇರುತ್ತೆ. ಇಲ್ಲಿ ಈ ಒಂದು ಕಾಡಾನೆಗಳಿಗೆ ಇರ್ತಕ್ಕಂಥ ಒಂದೇ ಒಂದು ದಾರಿ ಅಂತಂದ್ರೆ ಸಾಧ್ಯವಾದಷ್ಟು ಮುಂದೆ ಹೋಗೋದು. ಸೊ ಯಾವಾಗ ಹಿಂದೆಯಿಂದ ಈ ಒಂದು ಸಾಕಾನೆಗಳು ಬರ್ತಾ ಇರುತ್ತೋ ಈ ಒಂದು ಕಾಡಾನೆಗಳ ಗುಂಪು ಏನ್ ಮಾಡುತ್ತೆ ಅಂತಂದ್ರೆ ಸೊ ನೇರವಾಗಿ ಆ ಒಂದು ಕ್ರಾಲ್ನಲ್ಲಿ ಹೋಗುತ್ತೆ. ಸೊ ಕ್ರಾಲ್ನಲ್ಲಿ ಹೋಗಿದ ತಕ್ಷಣ ಇಮಿಡಿಯೇಟ್ ಆಗಿ ಅಲ್ಲಿ ಏನಾಗುತ್ತೆ ಅಂತಂದ್ರೆ ಸೊ ಅದರ ಡೋರ್ ಅನ್ನೋದು ಕ್ಲೋಸ್ ಆಗುತ್ತೆ. ಸೊ ಯಾವ ಸಂದರ್ಭದಲ್ಲಿ ಕ್ರಾಲ್ನಲ್ಲಿ ಬೀಳ್ತವೋ ಅಲ್ಲಿಂದ ಏನಾಗುತ್ತೆ ಅಂತಂದ್ರೆ ಆ ಒಂದು ಆನೆಗಳಿಗೆ ಸೊ ಯಾವುದೇ ರೀತಿಯ ಸೊ ಆಹಾರವನ್ನು ಕೊಡೋದೆ ಒಂದು 2-3 ದಿನ ಹಾಗೆ ಇಟ್ಟು ನಂತರ ಸ್ವಲ್ಪ ಸ್ವಲ್ಪ ಪ್ರಮಾಣದ ಆಹಾರವನ್ನು ಕೊಟ್ಟು ಅಲ್ಲಿಂದ ಆ ಒಂದು ಆನೆಗಳನ್ನು ಎಳೆದುಕೊಂಡು ಹೋಗ್ಬಿಟ್ಟು ಏನು ಮಾಡ್ತಾರೆ ಅಂತಂದ್ರೆ ಅದು ಒಂದೊಂದು ಆನೆಗೆ ಒಂದೊಂದು ಸಪ್ರೇಟ್ ಕಾಲ್ನಲ್ಲಿ ಆಗ್ಬಿಟ್ಟು ತರಬೇತಿಯನ್ನ ಕೊಡ್ತಾರೆ. ಇರಬೇಕಾದ್ರೆ 1972ರಲ್ಲಿ ಸೊ ಒಂದು ವನ್ಯಜೀವಿ ಸಂರಕ್ಷಣಾ ಕಾಯ್ದೆ ಅಂತ ಒಂದು ಕಾನೂನು ಬರುತ್ತೆ. ಆ ಒಂದು ಕಾನೂನಿನ ಅನ್ವಯ ಖೇಡ್ಡ ಆಪರೇಷನ್ ಅನ್ನ ಸ್ಟಾಪ್ ಮಾಡ್ತಾರೆ. ಯಾವುದೇ ಕಾರಣಕ್ಕೂ ಆನೆಗಳನ್ನ ಸೆರೆ ಹಿಡಬೇಕಾದ್ರೆ ಖೇಡ್ಡ ಆಪರೇಷನ್ ಮಾಡಬಾರ್ದು ಅಂತ. ಇದಕ್ಕೆ ಕಾರಣ ಏನು ಅಂತಂದ್ರೆ ಆ ಒಂದು ಆನೆಗಳಿಗೆ ಮಾನಸಿಕವಾಗಿ ಮತ್ತೆ ದೈಹಿಕವಾಗಿ ತುಂಬಾನೇ ತೊಂದರೆ ಅನ್ನೋದು ಆಗುತ್ತೆ ಅನ್ನೋ ಉದ್ದೇಶದಿಂದ ಏನ್ ಮಾಡ್ತಾರೆ ಅಂತಂದ್ರೆ ಈ ಒಂದು ಖೇಡ್ಡ ಆಪರೇಷನ್ ಅನ್ನ ಸ್ಟಾಪ್ ಮಾಡ್ತಾರೆ. ಇದರಲ್ಲಿ ಪ್ರಮುಖವಾಗಿ ಖೇಡ್ಡ ಆಪರೇಷನ್ ಅಲ್ಲಿ ಸೆರೆ ಸಿಕ್ಕ ಆನೆಗಳು ಅಂತಂದ್ರೆ ದ್ರೋಣ, ಹಾಗೆ ನಮ್ಮ ಗಜಗಾಂಭೀರ್ಯ Arjuna, we miss you. So ಇದು ಏನಪ್ಪಾ ಅಂತಂದ್ರೆ ಖೇಡ್ಡ ಆಪರೇಷನ್. 1972ರಲ್ಲಿ ವನ್ಯಜೀವಿ ಸಂರಕ್ಷಣೆ ಕಾಯ್ದೆಯಡಿ ಈ ಒಂದು ಖೇಡ್ಡ ಆಪರೇಷನ್ ಅನ್ನ ಬ್ಯಾನ್ ಮಾಡ್ತಾರೆ. ನಂತರ ಶುರುವಾಗಿದ್ದೆ Pit method. ಸ್ನೇಹಿತರೆ, ಇದರ ಅರ್ಥ ಏನು ಅಂತಂದ್ರೆ ಯಾವುದಾದರೂ ಒಂದು ಆನೆಯನ್ನ ಸೆರೆ ಹಿಡಿಬೇಕಾದ್ರೆ ಮಾತ್ರ ಈ ಒಂದು ವಿಧಾನವನ್ನ ಬಳಕೆ ಮಾಡ್ಕೊಳ್ತಾರೆ. ಇದರ ಅರ್ಥ ಏನು ಅಂತಂದ್ರೆ ಯಾವುದಾದ್ರೂ ಒಂದು ದೇವಸ್ಥಾನಕ್ಕೆ ಒಂದು ಆನೆ ಬೇಕು ಅಥವಾ ಯಾವುದಾದ್ರೂ ಒಂದು ಒಂಟಿ ಸಲಗ ಅನ್ನೋದು ತುಂಬ ತೊಂದರೆ ಕೊಡ್ತಾ ಇದೆ ಅನ್ನೋವಾಗ ಮಾತ್ರ ಈ ಒಂದು ಪಿಟ್ ವಿಧಾನವನ್ನ ಬಳಕೆ ಮಾಡ್ಕೊಳ್ತಾರೆ. ಇದು ಯಾವ ಥರ ಅಂತಂದ್ರೆ ಯಾವುದಾದ್ರೂ ಒಂದು ಆನೆ ರೆಗ್ಯುಲರ್ ಆಗಿ ಓಡಾಡ್ತಕ್ಕಂಥ ದಾರಿಲಿ ಏನು ಮಾಡ್ತಾರೆ ಅಂತಂದ್ರೆ ಒಂದು ಆನೆಯ ಒಂದು ಆಕಾರಕ್ಕೆ ತಕ್ಕಂತೆ ಸೊ ಒಂದು ಗುಂಡಿಯನ್ನ ಅಗಿತಾರೆ. ಸೊ ಇದು ನಾರ್ಮಲ್ ಆಗಿ ಏನಪ್ಪ ಅಂತಂದ್ರೆ ಸಮ್ಟೈಮ್ಸ್ ಆನೆ ದೊಡ್ಡದಿದ್ರೆ ಒಂದು 10 ಅಡಿ ಅಗಲ 10 ಅಡಿ ಉದ್ದ ಇರ್ಬೋದು, ಅಥವಾ ಮರಿ ಆಯಿತು ಅಂತಂದ್ರೆ ಅದರ ಒಂದು ಆಕಾರಕ್ಕೆ ತಕ್ಕಂತೆ ಆ ಒಂದು ಗುಂಡಿಯನ್ನು ತೆಗಿತಾರೆ. ಸೊ ಗುಂಡಿಯನ್ನು ತೆಗೆದು ಆ ಒಂದು ಗುಂಡಿಯ ಮೇಲೆ ಮಣ್ಣನ್ನು ಮುಚ್ಚಿಬಿಡ್ತಾರೆ, ಹಾಗೆ ಅಲ್ಲಲ್ಲಿ ಗಿಡ ಹಾಕ್ತಾರೆ. ಅಂದರೆ ರೆಗ್ಯುಲರ್ ಆಗಿ ಆ ಒಂದು ಆನೆ ಹೋಗ್ತಕ್ಕಂಥ ಒಂದು ಪ್ಲೇಸಲ್ಲಿ. ಆಗ ಆನೆ ನಾನು ರೆಗ್ಯುಲರ್ ಆಗಿ ಹೋಗೋ ದಾರಿನೇ ಇದು ಅಂದ್ಬಿಟ್ಟು ಆರಾಮಾಗಿ ನಡ್ಕೊಂಡು ಹೋಗ್ತಿರ್ಬೇಕಾದ್ರೆ ಆ ಒಂದು ಪಿಟ್ ಹತ್ರ ಬಂದಿದ ತಕ್ಷಣ ಏನಾಗುತ್ತೆ, ಅಲ್ಲಿ ಆನೆ ಕೆಳಗಡೆ ಬಿದ್ದೋಗುತ್ತೆ. ಸ್ನೇಹಿತರೆ, ಈ ಒಂದು ವಿಧಾನದ ಮುಖಾಂತರ ನಮ್ಮ ಬಲರಾಮ ಹಾಗೆ ವೀರ ಅಭಿಮನ್ಯುವನ್ನ ಸೆರೆ ಹಿಡಿತಾರೆ. ಯಾವ ಸಂದರ್ಭದಲ್ಲಿ ಈ ಒಂದು Pit method ಅನ್ನೋದು ಅಲ್ಲಿ ಸ್ಟಾಪ್ ಆಯಿತೋ ಅಲ್ಲಿಂದ ಈ ಒಂದು ಕಾಡಾನೆಗಳನ್ನ ಸೆರೆ ಹಿಡಿಯೋದಕ್ಕೆ ಒಂದು ಹೊಸ ವಿಧಾನವನ್ನ ಆಯ್ಕೆ ಮಾಡ್ಕೊಳ್ತಾರೆ. ಅದು ಯಾವುದು ಅಂತಂದ್ರೆ ಡಾಟಿಂಗ್. ಸೊ ಇದರ ಅರ್ಥ ಏನು ಅಂತಂದ್ರೆ, ಯಾವುದಾದ್ರೂ ಒಂದು ಆನೆ ತುಂಬ ತೊಂದರೆ ಕೊಡ್ತಿದೆ ಅಂತಂದ್ರೆ ಸೊ ಆಗ ಅದಕ್ಕೆ ಏನು ಮಾಡ್ಕೊಳ್ತಾರೆ ಅಂತಂದ್ರೆ ಅದರ ಒಂದು ಆಕಾರ, ವಯಸ್ಸು ಎಲ್ಲಾನು ಕೂಡ ತುಂಬಾನೇ ಟ್ರ್ಯಾಕ್ ಮಾಡ್ತಾರೆ. ಟ್ರ್ಯಾಕ್ ಮಾಡಿದಾದ್ಮೇಲೆ ಈ ಒಂದು ಸಾಕಾನೆಗಳನ್ನ ಬಳಕೆ ಮಾಡಿಕೊಂಡು ಆ ಒಂದು ಆನೆಯ ಹತ್ರ ಹೋಗ್ತಾರೆ. ಸೊ ಹೋಗ್ಬಿಟ್ಟು ಏನು ಮಾಡ್ತಾರೆ ಅಂತಂದ್ರೆ ಎಟಾಫಿನ್ ಅಂತಕ್ಕಂಥ ಒಂದು ಮೆಡಿಸನ್ ಅನ್ನು ಏನು ಮಾಡ್ತಾರೆ ಅಂತಂದ್ರೆ ಆನೆಗೆ ಡಾಟ್ ಮಾಡ್ತಾರೆ. ಸೊ ಇದರಿಂದ ಒಂದು 10ರಿಂದ 12 ನಿಮಿಷಗಳಲ್ಲಿ ಆ ಒಂದು ಆನೆ ಅನ್ನೋದೇನಾಗುತ್ತೆ ಅಂತಂದ್ರೆ ಸ್ವಲ್ಪ ಅನ್ಕಾನ್ಶಿಯಸ್ ಆಗುತ್ತೆ. ಸೊ ಅಟ್ ಪ್ರೆಸೆಂಟ್ ಈಗೂ ಸಹ ಇದೇ ಒಂದು ಮೆಥಡನ್ನೇ ಯೂಸ್ ಮಾಡ್ತಾ ಇದ್ದಾರೆ ತುಂಬ ಆಲ್ಮೋಸ್ಟ್. ಸೊ ನಾವು ಅರ್ಜುನ ಹಿಡಿತಕ್ಕಂಥ ಆ ಒಂದು ಆನೆಲಾಗಿರ್ಬೋದು, ರೀಸೆಂಟಾಗಿ ಸೊ ಒಂದು ಆನೆ ಹಿಡಿದ್ರಲ್ಲ, ಆ ವಿಚಾರದಲ್ಲೂ ಸಹ ಇದೇ ಒಂದು ವಿಧಾನವನ್ನ ಬಳಕೆ ಮಾಡ್ಕೊಳ್ತಾ ಇದ್ದಾರೆ ಸ್ನೇಹಿತರೆ. ಈ ಒಂದು ವಿಧಾನದಲ್ಲೇ ನಮ್ಮ ಮಹೇಂದ್ರನನ್ನ ಸೆರೆ ಹಿಡಿದಿದ್ದು. ಹಾಗಾದ್ರೆ ಇಷ್ಟೊತ್ತು ನಾನು ಕೊಟ್ಟಿರ್ತಕ್ಕಂಥ ಈ ಒಂದು ಇನ್ಫಾರ್ಮೇಶನ್ ನಿಮಗೆ ಇಷ್ಟ ಆಗಿದ್ರೆ ಈ ಒಂದು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ಇದ್ರ ಬಗ್ಗೆ ನಿಮ್ಗೆ ಏನಾದರೂ ಡೌಟ್ಸ್ ಇದ್ರೆ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ Nam duniya namm ಇಷ್ಟದಲ್ಲಿ ಪ್ರಶ್ನೆ ಕೇಳ್ಬೋದು ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.